ಅದು ಅಕಾಲಿಕವಾಗಿ ಹೋದ ನನ್ನ ತುಂಬ ಮುದ್ದಿನ ನಟ ಅವನು ಇಷ್ಟದ ನಟ ನಾನು ರಕ್ಷಿತ್ ಅವರು ಜಗೇಶ್ ಅವರು ಮತ್ತು ಸಮಸ್ತ ಜಿ ಬಳಗ್ರವರು ತುಂಬ ಖುಷಿ ಅವನು ಅಂದರೆ ನಮಗೆ ಯಾವುದೇ ಇಲ್ಲದೆ ಒಂದು ಕರಾವಳಿಯ ಈ ಭಾಗದಿಂದ ಬಂದು ಅಷ್ಟು ಹೆಸರು ಮಾಡಿದ್ದ ಆ ವೇದಿಕೆಯಲ್ಲಿ ಪ್ರಕೃತಿ ಕರೆದಾಗ ಹೋಗಬೇಕು ಎಲ್ಲರೂ ಹೋಗಬೇಕು ಬಟ್ ಇಷ್ಟು ಬೇಗ ಕರೆಯುತ್ತೆ ಪ್ರಕೃತಿ ಅಂತ ನಾವು ಯಾರೂ ಅಂದ್ಕೊಂಡಿರಲಿಲ್ಲ ಅವನು ತುಂಬ ಚಟುವಟಿಕೆ ಇದ್ದಂಥ ತುಂಬ ಆತ್ಮೀಯ ಹುಡುಗ ತುಂಬ ಜೀವಂತಿಕೆ ಇತ್ತು ಅವನಲ್ಲಿ ಅವು ನೆನಪಾಗಬೇಕಷ್ಟೇ ಇವಾಗ ನಗು ಜಾಸ್ತಿ ಇದ್ದವರಿಗೆ ನಗುವಿನ ಹಿಂದೆ ನೋವಿರ್ತದೆ ಆ ನೋವಿನ ಪ್ರಮಾಣಗಳು ಒಬ್ಬೊಬ್ಬರಲ್ಲಿ ಒಂದೊಂದು ಥರ ಇರ್ತದೆ ಅದು ತುಂಬ ಯಾವುದೇ ಹಿನ್ನೆಲೆ ಇಲ್ಲದೆಂತ ಬಂದು ಅವನು ಬದುಕು ಕಟ್ಟಿದೆ ತುಂಬ ದೊಡ್ಡ ಪಾಪ ಏನು ನೋವಿತ್ತು ಅದು ಯಾಕೆ ಆ ನಿರ್ಧಾರ ತೊಗೊಳ್ತೋ ಅವನ ಹೃದಯ ಅವನಿಗೆ ಗೊತ್ತಿರಲ್ಲ ಅವನು ಸಾವು ಅವನಿಗೇ ಗೊತ್ತಿಲ್ಲ ಆನಂದವಾಗಿ ಮಲಗಿದನು ತಂಗಿಯ ಮದುವೆ ಜೊತೆಗೆ ಆತನಿಗೆ ತಂದೆ ಇರಲಿಲ್ಲ ನಟನಾಗಿ ಹಲವಾರು ಕನಸುಗಳಿತ್ತು ಅವೆಲ್ಲ ಆತ ಏನೇನು ಕನ್ಸು ಕಂಡಿದ್ದ ಅನ್ನೋದು ಅವನಿಗೆ ಎಳೆಯರಿಗೆ ಚೆನ್ನಾಗಿ ಗೊತ್ತು ಅದು ಒಂದೊಂದೇ For this back after now, only we